ಆದರೆ ನಮ್ಮ ಜಿಲ್ಲೆಯ ಜನರ ನಿರೀಕ್ಷೆಯಂತೆ ಯಾವುದೇ ರೀತಿಯ ಹೆಚ್ಚಿನ ಅನುದಾನಗಳು ನಮ್ಮ ಜಿಲ್ಲೆಗೆ ಯಾವುದೂ ಬರಲಿಲ್ಲ. ರೆಗ್ಯುಲರ್ ಬರೋದು ಬರ್ತಾ ಇದೆ, ಆದರೆ ಇಲ್ಲಿ ತ್ಯಾಗ ನಡೀತಾನೇ ಇದೆ. ನಮ್ಮ ಜಿಲ್ಲೆಯ ಸಾಕಷ್ಟು ದೊಡ್ಡ ದೊಡ್ಡ ಯೋಜನೆಗಳ ಮೂಲಕ ಅನೇಕ ತ್ಯಾಗಗಳನ್ನು ಮಾಡಿದೆ. ನಾನು ಒಂದೊಂದೇ ಹಿಡಿದು ಹೇಳಲಿಕ್ಕೆ ಹೋಗೋದಿಲ್ಲ. ಸುಪಾ ಡ್ಯಾಮ್ದಿಂದ ಹಿಡಿದು ಮುಂದೆ ಇಲ್ಲಿ ಈಗ ಶರಾವತಿ ಟೇಲರೀಸ್ ತನಕ ಎಷ್ಟು ಜಲ ವಿದ್ಯುತ್ ಘಟಕಗಳಾಗಿದೆ, ಎಷ್ಟು ಉತ್ಪಾದನೆ ಮಾಡ್ತಿದ್ದೀವಿ ನಾವು, ರೈಲ್ವೆ ಹಳಿಗೆ ಇಡೀ ದೇಶಕ್ಕೆಲ್ಲ ಇಲ್ಲಿಂದ ಟಿಂಬರ್ ಹೆಂಗೆ ಸಪ್ಲೈ ಮಾಡಿದ್ದೀವಿ, ನಮ್ದು ಏನೇನು ಆದಾಯ ನಮ್ಮಿಂದ ಫಾರೆಸ್ಟಿಂದ ಇರಲಿ, GSTಯಿಂದ ಇರಲಿ, ನಮ್ಮ ತ್ಯಾಗದಿಂದ ಇರಲಿ, ವಿದ್ಯುತ್ ಉತ್ಪಾದನೆಯಲ್ಲಿ ಇರಲಿ, ಏನೇನು ಆಗಿದೆ ಸೀಬರ್ಡು ಕೈಗಾದಿಂದ ಹಿಡಿದು ನೋಡ್ತಿದ್ದೀವಿ. ಆದರೆ ನಮ್ಮ ಜಿಲ್ಲೆಯ ಜನರ ನಿರೀಕ್ಷೆಯಂತೆ ಯಾವುದೇ ರೀತಿಯ ಹೆಚ್ಚಿನ ಅನುದಾನಗಳು ನಮ್ಮ ಜಿಲ್ಲೆಗೆ ಯಾವುದೂ ಬರಲಿಲ್ಲ. ರೆಗ್ಯುಲರ್ ಬರೋದು ಬರ್ತಾ ಇದೆ, ಆದರೆ ಇಲ್ಲಿ ತ್ಯಾಗ ನಡೀತಾನೇ ಇದೆ. ಇದು ಒಂದು ಭಾಗ. ಹಾಗಾಗಿ ದೊಡ್ಡ ದೊಡ್ಡ ಯೋಜನೆಗಳು ಯಾವ್ದು ಬರೋದಕ್ಕೂ ವಿರೋಧ ಆಗ್ತಾ ಇರೋದಕ್ಕೆ ಇದೊಂದು ಮುಖ್ಯ ಕಾರಣ. ಇನ್ನೊಂದು ಎರಡನೇ ಭಾಗ ಏನು ಅಂದರೆ, ಈ ಜಿಲ್ಲೆಯ ಪರಿಸರದ ಅಧ್ಯಯನಗಳು, ಅದರ ಮೇಲೆ ಆಗ್ತಿರುವಂಥ ಅಧ್ಯಯನಗಳು ಆಗದೆ ಹೋದರೆ ಮತ್ತೆ ಮತ್ತೆ ಈ ಯೋಜನೆ ತರೋದು ಭವಿಷ್ಯದಲ್ಲಿ ದೊಡ್ಡ ಅಪಾಯವನ್ನು ನಾವೇ ಆಹ್ವಾನಿಸ್ಕೊಂಡಂತೆ ಆಗತ್ತೆ. ಈಗಾಗಲೇ ಸಾಕಷ್ಟು ಯೋಜನೆಗಳು ಬಂದು ನಾವು ಈಗಾಗಲೇ ಓವರ್ಲೋಡ್ ಆಗಿದ್ದೀವಿ ಅನ್ನೋ ಭಾವನೆ ಇದೆ ನಮ್ಮೆಲ್ಲರಲ್ಲಿ. ವೈಜ್ಞಾನಿಕವಾಗಿ ಒಂದು ಅಧ್ಯಯನ ಆಗುತ್ತೆ. ಈ ಅಧ್ಯಯನವನ್ನ, ಇದಕ್ಕೆ ಬೇಕಾಗಿರೋ ಇನಿಷಿಯೇಟಿವ್ ಅನ್ನ ರಾಜ್ಯ ಸರ್ಕಾರ ತಗೊಳ್ಳಿ, ಆಮೇಲೆ ಈ ರೀತಿ ಯೋಜನೆ ಬರಲಿ. ಇದಕ್ಕೆ ಈ ಕೆಲವು ಮೊಂಡು ವಾದ ಮಾಡುವಂಥ ಕೆಲವು ಪ್ರವೃತ್ತಿಗಳನ್ನ ನೋಡ್ತಿದ್ದೇನೆ. ಇದು ಶರಾವತಿ ಪಂಪ್ ಸ್ಟೋರೇಜ್ ಶುದ್ಧ ರಾಜ್ಯ ಸರ್ಕಾರದ ಯೋಜನೆ, ಇದು ಕೇಂದ್ರ ಸರ್ಕಾರದ್ದು ಅಂತ ಹೋದವ್ರ ಹತ್ರ ಎಲ್ಲ ಮಾತಾಡಿದರೆ, ಇಷ್ಟೆಲ್ಲ ಜವಾಬ್ದಾರಿಯುತ ಸ್ಥಾನದಲ್ಲಿರೋರು ಹೀಗೆಲ್ಲ ಹೇಳಬಾರ್ದು. ಎರಡನೇದು, ಹಿಂದೆಲ್ಲ ನೀವು ಅವರೆಲ್ಲ ಏನೂ ಮಾಡಿದೆ, ಅರೆ ಹಿಂದೆಲ್ಲ ನಾವು ಹಿಂಗಿದ್ದೆಲ್ಲ ಮಾಡೋ ಪರಿಸ್ಥಿತಿನೇ ತಂದ್ಕೊಳ್ಳಿಲ್ಲಾಗಿತ್ತು. ನಾವೆಲ್ಲ ನಮ್ಮ ಜಿಲ್ಲೆಯ ಜನರ ಹಿತಕ್ಕೆ ಸ್ಪಂದನೆಗೆ ಏನು ಬೇಕೋ ಹಂಗಿದ್ದೇ ಮಾಡ್ತಿದ್ದಾಗಿತ್ತು. ಈ ರೀತಿ ಬೇಜವಾಬ್ದಾರಿತನದ ನಡವಳಿಕೆಗಳು, ಹೇಳಿಕೆಗಳು ಇವೆಲ್ಲ ನಮ್ಮ ಜಿಲ್ಲೆಯ ಜನರ ಭಾವನೆಗಳನ್ನು ಅಗೌರವಿಸ್ತಾ ಇದೆ, ಧಕ್ಕೆ ತರ್ತಾ ಇದೆ ಅದಕ್ಕೆ. ಹಾಗಾಗಿ ಜಿಲ್ಲೆಯ ಸಮಗ್ರ ಅಧ್ಯಯನಕ್ಕೆ ಬೇಕಾದಂಥ ಇನಿಷಿಯೇಟಿವ್ ತಗೊಳ್ಳಿ, ಆಮೇಲೆ ಈ ರೀತಿ ಯೋಜನೆಗಳ ಬಗ್ಗೆ ಮಾತಾಡಲಿ ಅಂತ ಶರಾವತಿ ಪಂಪ್ ಸ್ಟೋರೇಜ್ ಬಗ್ಗೆ ಹೇಳ್ತಾ ಇದ್ದೆ.
ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.